ಟ್ರಕ್ ಟರ್ಮಿನಲ್ಗಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ramalingareddy ಅವರು ಪತ್ರವನ್ನು ಬರೆದಿದ್ದಾರೆ. ಹೊಸೂರು ಮುಖ್ಯ ರಸ್ತೆ ಅತ್ತಿಬೆಲೆ ಬಳಿ ಇಪ್ಪತ್ತೈದು ಎಕರೆ ಜಾಗಕ್ಕೆ ಪತ್ರವನ್ನು ಬರೆದಿರುವಂಥದ್ದು. ವಾಣಿಜ್ಯ ತೆರಿಗೆ ಇಲಾಖೆಯ ಸ್ವಾಧೀನದಲ್ಲಿರುವಂಥ ಇಪ್ಪತ್ತೈದು ಎಕರೆ ಜಾಗ ಅದು. ಸೊ ಹಂಗಾಗಿ ಟ್ರಕ್ ಟರ್ಮಿನಲ್ಗಾಗಿ ಸಿಎಂಗೆ ಪತ್ರವನ್ನು ಬರೆದಿರುವಂಥದ್ದು. ಇಪ್ಪತ್ತೈದು ಎಕರೆ ಜಾಗವನ್ನು ಗುತ್ತಿಗೆ ಆಧಾರದಲ್ಲಿ ನೀಡುವಂತೆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಾರಿಗೆ ಸಚಿವ ramalingareddy ಈಗ ಪತ್ರವನ್ನು ಬರೆದಿರುವಂಥದ್ದು. ಈ ಹಿಂದೆ ವಾಣಿಜ್ಯ ಮತ್ತು ಸರಕು ಸಾಗಣೆ ಮಾಡ್ತಾ ಇರುವಂಥ ವಾಹನಗಳ ತಪಾಸಣೆ ಇತ್ತು. ಅಲ್ಲಿ ಅತ್ತಿಬೆಲೆಯ ವಾಣಿಜ್ಯ ತೆರಿಗೆ ಚೆಕ್ ಪೋಸ್ಟ್ನಲ್ಲಿ ತಪಾಸಣೆ ಮಾಡಲಾಗ್ತಾ ಇತ್ತು. ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಸಂಚರಿಸುವಂಥ ವಾಹನಗಳ ತಪಾಸಣೆ. ಸೊ ಆದರೆ ಜಿ ಎಸ್ ಟಿ ಜಾರಿ ಬಳಿಕ ಚೆಕ್ ಪೋಸ್ಟ್ಗಳನ್ನು ಅಲ್ಲಿ ಸ್ಥಗಿತಗೊಂಡಿತ್ತು. ಕಳೆದ ಏಳು ವರ್ಷಗಳಿಂದ ಚೆಕ್ ಪೋಸ್ಟ್ ಜಾಗದಲ್ಲಿ ಖಾಸಗಿಯವರ ದರ್ಬಾರ್ ನಡೀತಾ ಇದೆ. ಹಾಗಾಗಿ ಡಿ ದೇವರಾಜು ಅರಸು ಟ್ರಕ್ ಟರ್ಮಿನಲ್ಗೆ ಜಾಗ ನೀಡುವಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಾರಿಗೆ ಸಚಿವರಾಗಿರುವಂಥ ramalingareddy ಅವರು ಪತ್ರವನ್ನು ಬರೆದಿದ್ದಾರೆ. ಸೊ ಟ್ರಕ್ ಟರ್ಮಿನಲ್ಗೆ ಜಾಗ ನೀಡಬೇಕು ಅಂತೇಳಿ ಮನವಿಯನ್ನು ಮಾಡಲಾಗಿದೆ.
ಮಾನ್ಯ ramalingareddy ಸಾಹೇಬರು ನಮ್ಮ ಅತ್ತಿಬೆಲೆ ಭಾಗದ ವಾಣಿಜ್ಯ ತೆರಿಗೆ ಇಲಾಖೆ ಇಪ್ಪತ್ತೈದು ಎಕರೆ ಏನಿದೆ ಆ ಜಾಗನ ಗುತ್ತಿಗೆ ಆಧಾರದಲ್ಲಿ ಸರಕು ಸಾಗಾಣಿಕೆ ವಾಹನಗಳ ವಾಹನಗಳ ನಿಲುಗಡೆ ನಿಲ್ದಾಣ ಮಾಡಬೇಕಂತ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ದಯಮಾಡಿ ನಾವು ಸ್ಥಳೀಯರಾಗಿರೋದ್ರಿಂದ ಈ ಭಾಗದಲ್ಲಿ ಬಸ್ ನಿಲ್ದಾಣಕ್ಕೆ ನಮಗೆ ಜಾಗ ಇಲ್ಲ. ಪ್ರತಿನಿತ್ಯ ವಿದ್ಯಾರ್ಥಿಗಳಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಇದು ಅಂತಾರಾಜ್ಯ ಕರ್ನಾಟಕ ಮತ್ತು ತಮಿಳುನಾಡು ಗಡಿ ಭಾಗ ಆಗಿರೋದ್ರಿಂದ ಸುಮಾರು ವಿದ್ಯಾರ್ಥಿಗಳು ಬೆಂಗಳೂರು ಹತ್ರದಲ್ಲಿದೆ, ಹಲವಾರು ವಿಶ್ವವಿದ್ಯಾಲಯಗಳಿದೆ, ಕಾಲೇಜ್ಗಳಿದ್ದಾವೆ. ಇಲ್ಲಿಗೆ ಸುಮಾರು ವಿದ್ಯಾರ್ಥಿಗಳು ಮತ್ತು ಕಾರ್ಮಿಕರಿದ್ದಾರೆ, I T B T ಕಂಪ್ನಿಗಳಿಗೆ ಹೋಗ್ತಾರೆ. ನಮಗೆ ಸುಸಜ್ಜಿತವಾದಂಥ ಒಂದು ಬಸ್ ನಿಲ್ದಾಣ ಇಲ್ಲ. ಮೊದಲನೇದಾಗಿ ಬಸ್ ನಿಲ್ದಾಣ ಇಲ್ಲ, ಮುಚಿತವಾಗಿತ್ತು. ಅದನ್ನು ಈಗ ಅತ್ತಿಬೆಲೆ ಮಾರ್ಕೆಟ್ಗನ್ನು ಕೊಟ್ಬಿಟ್ಟಿದ್ದಾರೆ. ಇದರಿಂದ ಅನೇಕ ಸಮಸ್ಯೆ, ನಮಗೇನು ಟ್ರಾಫಿಕ್ ಅನ್ನೋದು ದೊಡ್ಡ ಸಮಸ್ಯೆ ಆಗೋಗಿದೆ. ಪರೀಕ್ಷೆಗಳ ಸಮಯದಲ್ಲಿ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಹೋಗೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಈ ಜಾಗನ ಇಪ್ಪತ್ತೈದು ಎಕರೆ ವಿಶಾಲವಾಗಿದೆ, ಅಂತಾರಾಜ್ಯ ಆಗಿರೋದ್ರಿಂದ ಹೈಟೆಕ್ ಬಸ್ ನಿಲ್ದಾಣವನ್ನು ಮಾಡಿದೆ, ಏನು ಹೊಸೂರಲ್ಲಿ ಮಾಡಿದ್ದಾರೆ, ಆ ಥರ ಮಾಡಿದ್ರೆ ಇಲ್ಲಿರುವಂಥ ಸುತ್ತಮುತ್ತ ಹಳ್ಳಿಗಳು.
ಎಸ್, ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಾರಿಗೆ ಸಚಿವರಾಗಿರುವಂಥ ramalingareddy ಅವರು ಪತ್ರವನ್ನು ಬರೆದಿರುವಂಥದ್ದು. ಹೊಸೂರು ಮುಖ್ಯ ರಸ್ತೆ ಅತ್ತಿಬೆಲೆ ಬಳಿ ಇಪ್ಪತ್ತೈದು ಇಪ್ಪತ್ತೈದು ಎಕರೆ ಜಾಗ ಇದೆ. ಆ ಜಾಗನ ಟ್ರಕ್ ಟರ್ಮಿನಲ್ಗಾಗಿ ಬಳಸ್ಕೊಳ್ಬೇಕು ಅಂಥೇಳಿ ಪತ್ರವನ್ನು ಬರೆಯಲಾಗಿದೆ. ಇಪ್ಪತ್ತೈದು ಎಕರೆ ಜಾಗವನ್ನು ಗುತ್ತಿಗೆ ಆಧಾರದಲ್ಲಿ ನೀಡಿ ಅಂತ ಸಿದ್ದರಾಮಯ್ಯನವರಿಗೆ ಪತ್ರವನ್ನು ಬರೆಯಲಾಗಿದೆ. ಸೊ ನೋಡಬೇಕು, ಇದಕ್ಕೆ ಸಿದ್ದರಾಮಯ್ಯನವರು ಒಪ್ಪಿಗೆ ಕೊಡ್ತಾರಾ ಇಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಅತ್ತಿಬೆಲೆಯ ವಾಣಿಜ್ಯ ತೆರಿಗೆ ಚೆಕ್ ಪೋಸ್ಟಲ್ಲಿ ಅಲ್ಲಿ ತಪಾಸಣೆ ಆಗ್ತಾ ಇತ್ತು, ಆದರೆ ಈಗಿಲ್ಲ. ಅಲ್ಲಿ ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಸಂಚರಿಸುವಂಥ ವಾಹನಗಳ ತಪಾಸಣೆ ನಡೀತಾ ಇತ್ತು. ಕಳೆದ ಏಳು ವರ್ಷಗಳಿಂದ ಇಲ್ಲ ಅಂತಲೂ ಕೂಡ ಗೊತ್ತಾಗ್ತಾ ಇದೆ. ಕೆಲಸ ಕಾರ್ಯಗಳು ನಡೀತಾ ಇದೆ. ಕಳೆದ ಏಳು ವರ್ಷಗಳಿಂದ ಚೆಕ್ ಪೋಸ್ಟ್ ಜಾಗದಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಆದರೆ ಅಲ್ಲಿ ಖಾಸಗಿಯವರ ದರ್ಬಾರ್ ನಡೀತಾ ಇದೆ. ಹಾಗಾಗಿ ಟ್ರಕ್ ಟರ್ಮಿನಲ್ಗಾಗಿ ಮನವಿಯನ್ನು ಮಾಡಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗ ಸಿದ್ದರಾಮಯ್ಯನವರಿಗೆ ramalingareddy ಅವರು ಪತ್ರವನ್ನು ಬರೆದಿದ್ದಾರೆ, ಏನಾಗಬಹುದು ಮುಂದೆ?
ಖಂಡಿತ ಹೇಮ್ ಕುಮಾರ್, ಇಲ್ಲಿ ಅಂದ್ರೆ ಅತ್ತಿಬೆಲೆಗೆ ಗಡಿಭಾಗದಲ್ಲಿರ್ತಕ್ಕಂತಹ ಒಂದು ಆರ್ ಟಿ ಒ ಆಫೀಸ್ ಅಂದ್ರೆ ವಾಣಿಜ್ಯ ತೆರಿಗೆ ಇಲಾಖೆಗೆ ಸಂಬಂಧಪಟ್ಟಂತಹ ಇಪ್ಪತ್ತೈದು ಎಕರೆ ಜಾಗ ಏನಿತ್ತು ಅದು ಆ ಜಿ ಎಸ್ ಟಿ ಆದ ನಂತರ ಇಪ್ಪತ್ತೈದು ಎಕರೆ ಖಾಲಿ ಬಿದ್ದಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಜಾಗವನ್ನ ಆ ಸದುಪಯೋಗ ಆಗದೇನೆ ಖಾಲಿ ಬಿದ್ದಿರ್ತಕ್ಕಂಥ ಜಾಗವನ್ನ ಹಲವಾರು ಅಂದ್ರೆ ಬೇರೆ ಬೇರೆ ಕೆಲಸಗಳಿಗೆ ಕುಡಿಯೋದಾಗ್ಲಿ ತಿನ್ನೋದಾಗ್ಲಿ ಪುಂಡ್ರು ಯೂಸ್ ಮಾಡ್ಕೊಳ್ತಿದಾರೆ ಅಂತ ಹೇಳಿ ಕೂಡ ಸ್ಥಳೀಯರ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಬೆನ್ನಲ್ಲೇ ಸಾರಿಗೆ ಸಚಿವರಾಗಿರ್ತಕ್ಕಂಥ ramalingareddy ಅವರು ಸರ್ಕಾರಕ್ಕೊಂದು ಪತ್ರವನ್ನು ಕೂಡ ಬರೆದಿರ್ತಕ್ಕಂಥದ್ದು. ಹೀಗಾಗಿ ಜಿ ಎಸ್ ಟಿ ಮುಗಿದ ಮೇಲೆ ಇಲ್ಲಿ ಇರ್ತಕ್ಕಂತಹ ಒಂದು ವಾಣಿಜ್ಯ ತೆರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಜಾಗ ಏನಿದೆ ಇಪ್ಪತ್ತೈ ಇಪ್ಪತ್ತೈದು ಎಕರೆ, ಆ ಜಾಗ ಸುಮ್ಮನೆ ಖಾಲಿ ಬಿದ್ದಿರೋದು ಯಾಕೆ, ನಮಗೆ ಅಂದ್ರೆ ಸಾರಿಗೆ ಇಲಾಖೆಗಾದ್ರೂ ಕೊಡಿ ಅಂತೇಳಿ ಆ ಒಂದು ಪತ್ರವನ್ನು ಬರ್ದಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಈ ಒಂದು ಅತ್ತಿಬೆಲೆ ಗಡಿಭಾಗ ಆ ಒಂದು ತಮಿಳುನಾಡು ಮತ್ತು ಕರ್ನಾಟಕ ಸೇರಿರ್ತಕ್ಕಂಥ ಒಂದು ಗಡಿಭಾಗ ಆಗಿರೋದ್ರಿಂದ ಮತ್ತೆ ಅತ್ತಿಬೆಲೆ, ಬೊಮ್ಮಸಂದ್ರ, ಜಿಗಣಿ ವ್ಯಾಪ್ತಿಯಲ್ಲಿ ಹೆಚ್ಚು ಅತಿ ಹೆಚ್ಚು ಕಾರ್ಖಾನೆಗಳಿರೋದ್ರಿಂದ ಇಲ್ಲಿಗೆ ಕಚ್ಚಾ ವಸ್ತುಗಳು ಅತಿ ಹೆಚ್ಚು ಸಾಗಾಟ ಆಗೋ ಕಾರಣ ಇರೋದ್ರಿಂದ ಈ ಒಂದು ಜಾಗವನ್ನು ಕೊಟ್ರೆ ಈ ಟ್ರಕ್ಗಳ ನಿಲುಗಡೆಗೆ ಮತ್ತೆ ಆ ಒಂದು ಆ ಕಚ್ಚಾ ವಸ್ತುಗಳ ಸಾಗಾಣಿಕೆಗೆ ಸಹಾಯ ಆಗುತ್ತೆ. ಹಾಗಾಗಿ ಈ ಒಂದು ಜಾಗವನ್ನ ಡಿ ದೇವರಾಜು ಅವರ ಟ್ರಕ್ ಟರ್ಮಿನಲ್ಗೆ ಕೊಡಿ ಅಂತ ಹೇಳಿ ಆ ಈಗಾಗಲೇ ಅಂದ್ರೆ ಅದನ್ನ ಲೀಸ್ಗೆ ಕೊಡಿ ಅಂತ ಹೇಳಿ ಕೂಡ ಒಂದು ಪತ್ರದ ಮೂಲಕ ಸರ್ಕಾರಕ್ಕೆ ramalingareddy ಅವರು ಬರ್ದಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಚರ್ಚೆ ಒಂದ್ ಕಡೆ ನಡೀತಾ ಇದ್ರೆ ಇಲ್ಲಿನ ಸ್ಥಳೀಯರು, ಅತ್ತಿಬೆಲೆ ಸ್ಥಳೀಯರು ಕೂಡ ಇಲ್ಲಿ ಒಂದು ಸೂಕ್ತವಾದ ಬಸ್ ಸ್ಟ್ಯಾಂಡ್ ಇಲ್ಲ. ಯಾಕಂತಂದ್ರೆ ಅಂತಾರಾಜ್ಯ ಬಸ್ಸುಗಳು ಕೂಡ ಅತ್ತಿಬೆಲೆ ಭಾಗಕ್ಕೆ ಬರೋದ್ರಿಂದ ಅಲ್ಲಿಂದ ಇಲ್ಲಿಗೆ ಜನನು ಕೂಡ ಬರೋದ್ರಿಂದ ಇಲ್ಲಿ ಒಂದು ಸೂಕ್ತವಾದ ಒಂದು ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಸುಮಾರು ವರ್ಷಗಳಿಂದಲೂ ಕೂಡ ಕಳೆದ ಬಾರಿ ಕೂಡ ಒಂದು ಮಿನಿಸ್ಟರ್ ಆಗಿದ್ದಾಗ ramalingareddy ಅವರು ಅವ್ರಿಗೆ ಮನವಿಯನ್ನು ಸಲ್ಲಿಸಿದ್ರು, ಅವ್ರ ಮಾತು ಕೂಡ ಕೊಟ್ಟಿದ್ರು. ಮತ್ತೆ ಈಗಲೂ ಕೂಡ ಅವರು ಸಾರಿಗೆ ಸಚಿವರು ಕೂಡ ಆಗಿದ್ದಾರೆ. ಹಾಗಾಗಿ ಇದೇ ತಾಲೂಕಿನವರು ಆಗಿರ್ತಕ್ಕಂತಹ ramalingareddy ಅವರು ಕೂಡ ಮಾತನ್ನು ಕೊಟ್ಟಿದ್ರು. ಹಾಗಾಗಿ ನಾವು ನಿಮ್ಗೊಂದು ಸುಸಜ್ಜಿತ ಬಸ್ ಸ್ಟ್ಯಾಂಡ್ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಕೂಡ ಮಾತನ್ನು ಕೊಟ್ಟಿದ್ರು. ಆದ್ರೆ ಈಗ ಅವರೇ ಪರ ಪತ್ರ ಬರ್ದಿರ್ತಕ್ಕಂಥದ್ದು ಒಂದು ಟ್ರಕ್ ಟರ್ಮಿನಲ್ಗೆ ಯೂಸ್ ಆಗುತ್ತೆ ಕೊಡಿ ಅಂತ ಹೇಳಿ ಪತ್ರವನ್ನು ಬರ್ದಿರ್ತಕ್ಕಂಥದ್ದು ದುರದೃಷ್ಟಕರ. ನಮಗೆ ಇಲ್ಲಿ ಬಸ್ ಬಸ್ ಸ್ಟ್ಯಾಂಡಿನ ವ್ಯವಸ್ಥೆ ಬೇಕಾಗಿರೋದ್ರಿಂದ, ಸುಸಜ್ಜಿತ ಬಸ್ ಸ್ಟ್ಯಾಂಡ್ ಬೇಕಾಗಿರೋದ್ರಿಂದ ಅಂತಾರಾಜ್ಯದಿಂದ ಅಂದ್ರೆ ತಮಿಳುನಾಡಿನಿಂದ ಹೊಸೂರಿನಿಂದ ಕರ್ನಾಟಕದ ಒಳಗಡೆ ಕೂಲಿ ಕಾರ್ಮಿಕರು ಅತಿ ಹೆಚ್ಚಾಗಿ ಬರೋದ್ರಿಂದ ಮತ್ತು ಸ್ಟೂಡೆಂಟ್ಗಳು ಕೂಡ ಅತಿ ಹೆಚ್ಚಾಗಿ ಬರೋದ್ರಿಂದ ಇಲ್ಲಿ ಸೂಕ್ತವಾದ ಬಸ್ ನಿಲ್ದಾಣ ಬೇಕಾಗಿದೆ. ಹಾಗಾಗಿ ನಮ್ಗೆ ಈ ಜಾಗದಲ್ಲಿ ಸೂಕ್ತವಾದ ಒಂದು ಬಸ್ ನಿಲ್ದಾಣವನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳಿ ಕೂಡ ಸ್ಥಳೀಯರು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಹೇಮ್ ಕುಮಾರ್. ಹಾಗಾಗಿ ಸ್ಥಳೀಯರು ಒಂದ್ ಕಡೆ ವಾದ ಆಗಿದ್ರೆ ಸರ್ಕಾರದ ಪರ ಸರ್ಕಾರಕ್ಕೂ ಕೂಡ ramalingareddy ಅವರು ಕೂಡ ಒಂದು ಪತ್ರವನ್ನ ಬರೆದಿರ್ತಕ್ಕಂಥದ್ದು. ಹಾಗಾಗಿ ಏನೇ ಆದ್ರೂ ಒಟ್ಟಾರೆಯಾಗಿ ಈ ಒಂದು ಖಾಲಿ ಬಿದ್ದಿರ್ತಕ್ಕಂಥ ಜಾಗವನ್ನ ಸಾರ್ವಜನಿಕರ ಉಪಯೋಗಕ್ಕಾಗಿಯೋ ಅಥವಾ ಟರ್ಮಿನಲ್ ಉಪಯೋಗಕ್ಕಾಗಿಯೋ ಯೂಸ್ ಆಗ್ಬೇಕು ಅನ್ನೋದು ಕೂಡ ಮತ್ತು ಒಂದು ಸಾರ್ವಜನಿಕರಲ್ಲಿ ವಾದ ಆಗಿರ್ತಕ್ಕಂಥದ್ದು. Hemakumar.
Yes, okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಕಳೆದ ಏಳು ವರ್ಷಗಳಿಂದ ಚೆಕ್ ಪೋಸ್ಟ್ ಜಾಗದಲ್ಲಿ ಖಾಸಗಿಯವರ ದರ್ಬಾರ್ ಆಗ್ತಾ ಇದೆ. ಹಂಗಾಗಿ ಡಿ ದೇವರಾಜು ಅರಸು ಟ್ರಕ್ ಟರ್ಮಿನಲ್ಗೆ ಜಾಗ ನೀಡುವಂತೆ ಪತ್ರವನ್ನು ಬರೆಯಲಾಗಿದೆ. ಜಾಗ ಕೊಟ್ಟರೆ ಕೈಗಾರಿಕೆಗಳಿಗೆ ಅನುಕೂಲ ಆಗತ್ತೆ ಅಂತ ಪತ್ರದಲ್ಲಿ ಈ ರೀತಿಯಾಗಿ ಮನವಿಯನ್ನು ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.